ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur Foodsಗೆ ಸ್ವಾಗತ. ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ದ ನೋಡಾಕತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ ನೋಡ್ರಿ. ನಾ ಯಾವುದೋ ಹೊಸ ವಿಡಿಯೋ ಹಾಕಿದ್ದಂದ್ರೂ ನಿಮ್ಗೆ ಅದ್ರದ್ದು ನೋಟಿಫಿಕೇಷನ್ ಬರ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಯಾವುದೇ ರೆಸಿಪಿ ಅಲ್ಲ, ಅದ್ರ ಬದಲಾಗಿ ನಾವು ಶೀಗಿ ಹುಣ್ಣಿಮೆಗೆ ಚರಗ ಚೆಲ್ಲಕ್ಕೆ ಹೋಗಿದ್ವಿ. ಅಲ್ಲಿ ಹೋದಾಗ ಅಡುಗೆ ಎಲ್ಲ ಯಾವ ರೀತಿ ತಯಾರಿ ಮಾಡಿದ್ವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಬೇಕನ್ಸಿತ್ತು. ಸೊ ಇವತ್ತಿನ ವಿಡಿಯೋ ಸ್ಪೆಷಲ್ ಶೀಗಿ ಹುಣ್ಣಿಮೆದ ಅಡುಗೆ ಹೆಂಗೆ ಮಾಡಿದ್ವಿ ಅಂಥೇಳಿ. ಸೊ ನೋಡ್ರಿ, ನಾವಿಲ್ಲೇ ಫಸ್ಟಿಗೆ ಹೂರಣದ ಕಡುಬು ಮಾಡಿದ್ವಿ. ಇದು ನೈವೇದ್ಯಕ್ಕೋಸ್ಕರ ಅಂತ ಅಷ್ಟೇ ಮಾಡಿದ್ವಿ. ಸೊ ಸ್ವಲ್ಪ ಪ್ರಮಾಣದಾಗನ ಮಾಡಿದ್ವಿ. ಶೀಗಿ ಹುಣ್ಣಿಮೆ ಒಳಗೆ ನೋಡ್ರಿ, ಎಲ್ಲರೂ ಸೇರಿ ಹಳ್ಳಿ ಒಳಗೆ ಹೊಲದಾಗ ಅಡುಗೆ ಮಾಡೋದ ಒಂದು ಸಂಭ್ರಮ ಅಂತ ಹೇಳ್ಬೋದು. ಈ ಕಡೆ ಬೆಳಗಾವಿ ಸೈಡೆಲ್ಲ ಏನು ಮಾಡ್ತಾರೆ, ನಾವು ಚರಗ ಚೆಲ್ಲೋದೆಲ್ಲ ಅಲ್ಲಿ ಶೀಗಿ ಹುಣ್ಣಿಮೆಗೆ ಮಾಡ್ತಾರೆ. ಈ ಕಡೆ ನಮ್ಮ ಬಿಜಾಪುರ ಸೈಡೆಲ್ಲ ನಾವು ಎಳ್ಳಮಾಶಿಗೆ ಮಾಡ್ತೀವಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ ಇರ್ತೈತಿ. ನಾವಿಲ್ಲಿ ಎಳ್ಳಮಾಶಿಗೆ ಮಾಡ್ತೀವಿ, ಅವರಲ್ಲಿ ಶೀಗಿ ಹುಣ್ಣಿಮೆಗೆ ಮಾಡ್ತಾರೆ. ಅವರಿಗೆ ನಮಗೆ ಜಾಸ್ತಿ ಏನು ಡಿಫ್ರೆನ್ಸ್ ಇಲ್ಲ, ಪದ್ಧತಿ ಎಲ್ಲ ಹೆಚ್ಚು ಕಮ್ಮಿ ಸೇಮ್ ಇರ್ತಾವೆ. ಒಂದು ಸ್ವಲ್ಪ ಊಟದ ಐಟಮ್ಸ್ ಒಂದಿಷ್ಟು ನಾವು ಈ ಕಡೆ ಬಿಜಾಪುರ ಸೈಡ್ದವ್ರು ಒಂದು ಸ್ವಲ್ಪ ಶೇಂಗಾ ಹೋಳ್ಗೆ ಇವೆಲ್ಲ ಮಾಡ್ತೀವಿ, ಅವ್ರು ಸ್ವೀಟಿಗಲ್ಲೇ ಹುರೇಕಿ ಹೋಳ್ಗೆ ಅಂಥವೆಲ್ಲ ಮಾಡ್ತಾರೆ. ಸೊ ಬಾಕಿ ಪದ್ಧತಿ ಪೂಜೆ ಗೀಜೆ ಎಲ್ಲ ಪದ್ಧತಿ ಹೆಚ್ಚು ಕಮ್ಮಿ ಸೇಮನೇ ಇರ್ತೈತಿ ರೀ. ಸೊ ನೋಡ್ರಿ, ಎಲ್ಲರೂ ಸೇರಿ ಫಸ್ಟಿಗೆ ನೈವೇದ್ಯಕ್ಕೆ ಅಂತ ಹೇಳಿ ನಾವು ಕಡಬದ ತಯಾರಿ ಮಾಡ್ಕೊಳಕತ್ತಿದ್ವಿ. ಇವು ನೈವೇದ್ಯಕ್ಕೆ ಅಷ್ಟೇ ಸುಮ್ಮ ಎಲ್ಲರಿಗೆ ಒಂದೊಂದು ಕಡಬ ಬರುವಂಗೆ ಅಂತ ಹೇಳಿ ಎಷ್ಟೊಂದು ಕಡಬು ಮಾಡಿಟ್ಟಿದ್ವಿ. ಕಡಬು ಮಾಡಬೇಕಾದ್ರೆ ಎಲ್ಲರೂ ಸೇರಿ ಒಬ್ರು ಲಟ್ಸೋದು, ಒಬ್ರು ತುಂಬುದು, ಎಲ್ಲರೂ ಸೇರಿ ಮಾಡೋದು ಅಡ್ಗಿದೊಂದು ಮಜಾನ ಬೇರೆ ಇರ್ತೈತೆ ನೋಡ್ರಿ. ಆಮೇಲೆ ಒಲಿ ಮ್ಯಾಲೆ ಮಾಡು ಅಡ್ಗಿದಂತೂ ಇಷ್ಟು ಚಂದ ಅನಿಸ್ತೈತ್ರಿ ಹೇಳ್ತೀನಿ. ಕಡಬೆಲ್ಲ ಮಾಡಿ ತಯಾರಾದಮೇಲೆ ಇಲ್ಲಿ ಅಲ್ಲಿದ್ದು ಇನ್ನೊಂದು ಸ್ಪೆಷಲ್ ನೋಡ್ರಿ, ಜೋಳದ ಹಿಟ್ಟಿಂದು ವಡಿ ಮಾಡ್ತಾರೆ. ಕಂಪಲ್ಸರಿ ಚರಗ ಚಲ್ಲು ಸಲುವಾಗಿ ಅವರು ಜೋಳದ ಹಿಟ್ಟಿನ ವಡಿ ಮಾತ್ರ ಕಂಪಲ್ಸರಿ ಬೇಕಾ ಅಂಥೇಳಿ ನಾವಿಲ್ಲಿ ಭಾಳಷ್ಟು ಪ್ರಮಾಣದಾಗ ಎಲ್ಲರಿಗೂ ಒಂದು 50-60 ಮಂದಿಗೆ ಆಗುವಷ್ಟು ಜೋಳದ ಹಿಟ್ಟಿಂದು ವಡಿ ಮಾಡಿದ್ವಿ. ಸೊ ಅಡುಗೆ ನೋಡ್ರಿ, ಹೆಚ್ಚು ಕ್ವಾಂಟಿಟಿ ನಾವು ಮಾಡಿದಾಗ ಎಲ್ಲರೂ ಸೇರಿ ಖುಷಿಯಿಂದ ಮಾಡಿದಾಗ ಅದ್ರದ್ದೊಂದು ರುಚಿನ ಬೇರೆ ಬರ್ತೈತ್ರಿ. ಎಷ್ಟೆಲ್ಲ ಐಟಮ್ಸ್ ಮಾಡಿದ್ರೆ ಹೇಳ್ತೀನಿ, ಎಲ್ಲ ಐಟಮ್ ಒಂದಕ್ಕಿಂತ ಒಂದು ಇಷ್ಟು ರುಚಿಯಾಗಿತ್ತು ರೀ ಹೇಳ್ತೀನಿ. ಸೊ ಇದು ಜೋಳದ ವಡಿ ಅಂತೂ ಹೊಟ್ಟೆ ಉಬ್ಬಿ ಉಬ್ಬಿ ಇಷ್ಟು ಚಂದ ಬರಾಕತ್ತಿದ್ವು ರೀ. ಪಟ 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 4-5 ಜನ ಹೆಣ್ಮಕ್ಳು ಕೂಡಿ ನಾವೆಲ್ಲರೂ ಮಾಡಾಕತ್ತಿದ್ವಿ. ಟೈಮ್ ಹೆಂಗೆ ಹೋಯ್ತಂತನ ಗೊತ್ತಾಗ್ಲಿಲ್ಲ ರೀ. ಒಬ್ರು ಬಡ್ದು ಕೊಡಾತಿದ್ರು, ಒಬ್ರು ಕರಿಲಾಗತ್ತಿದ್ರು, ಒಬ್ರು ಹೂರಣ ತುಂಬಿ ಕೊಡಾಕತ್ತಿದ್ರು. ಎಲ್ಲರೂ ಪಟ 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 ಅಂಥೇಳಿ ಒಂದಿಷ್ಟು ಐಟಮ್ಸ್ ನಾವು ಒಲಿ ಮ್ಯಾಲೆ ಮಾಡಿದ್ವಿ, ಒಂದಿಷ್ಟು ಐಟಮ್ ದೊಡ್ಡದು ಗ್ಯಾಸ್ ತೊಗೊಂಬಂದಿದ್ವಿ, ಅದ್ರ ಮೇಲೆ ಮಾಡಾಕತ್ತಿದ್ವಿ ಸ್ನೇಹಿತರೆ. ಸೊ ನೋಡಿರಿ ಎಷ್ಟು ಚಂದ ಹೊಟ್ಟೆ ಎಲ್ಲ ಉಬ್ಬಿ ಬರಾಕತ್ತಾವ. ಸೊ ಇದು ಜೋಳದ ಹಿಟ್ಟಿನ ವಡಿದ ರೆಸಿಪಿ ಬೇಕಂದ್ರೆ ಆಲ್ರೆಡಿ ನಾನು ಇದನ್ನು ಅಪ್ಲೋಡ್ ಮಾಡೀನಿ, ನೀವು ಅದನ್ನು ಹೋಗಿ ನೋಡ್ಕೊಂಬರ್ಬೋದು ಸ್ನೇಹಿತರೆ. ಅದ್ರ ಜೊತೆಗೆ ಇನ್ನು ಮಕ್ಕಳೆಲ್ಲ ಇರ್ತಾರೆ, ಅವ್ರಿಗೆ ಹಪ್ಪಳ ಸಂಡಿಗೆ ಅಂದ್ರೆ ಭಾಳ ಇಷ್ಟ ನೋಡಿರಿ. ಸೊ ಅದಕ್ಕೆ ಎಷ್ಟು ಆಕೈತೆ ಅಷ್ಟು ಚಂದ ಚಂದನ್ನು ಕಲರ್ಫುಲ್ ಆಗಿರುವ ಒಂದಿಷ್ಟು ಅಥವಾ ಮನೆ ಒಳಗೆ ಮಾಡಿದ್ದೊಂದಿಷ್ಟು ಹಪ್ಪಳ ಸಂಡಿಗೆ, ಎಲ್ಲ ಹಪ್ಪಳ ಸಂಡಿಗೆನೂ ನಾವು ಕರ್ಕೊಂಡಿದ್ವಿ. ಇಷ್ಟು ಚಂದ ಮಜಾ ಬಂತ್ರಿ ಹೇಳ್ತೀನಿ ನಿಮ್ಗೆ. ಎಲ್ಲ ಪದ್ಧತಿ ಪ್ರಕಾರ ಪೂಜೆ ಮಾಡಿಕೊಂಡು ನೈವೇದ್ಯ ಮಾಡಿಕೊಂಡು ಎಲ್ಲ ಹೊಲದ ಕಡೆ ಭೂಮಿ ತಾಯಿ ನಮಸ್ಕಾರ ಮಾಡುವಂತಹ ಇದು ಒಂದಿದು ಅಂದ್ರೆ ವರ್ಷ ಇಡೀ ನಮ್ಗೆ ಆಕಿ ಅನ್ನ ಕೊಡ್ತಾಳಲ್ರಿ, ಅದಕ್ಕೆ ನಾವು ಹೋಗಿ ಆಕಿಗೆ ಚಂದಾಗೆ ನೈವೇದ್ಯ ಮಾಡಿ, ಪೂಜೆ ಮಾಡಿ ನಾವು ಅದರದ್ದು ಕೃತಜ್ಞತೆ ಸಲ್ಲಿಸ್ಬೇಕಾಗ್ತೈತಿ. ಅದಕ್ಕೋಸ್ಕರ ಈ ಶೀಗಿ ಹುಣ್ಣಿಮೆ ಮಾಡ್ತೀವಂತ ಹೇಳ್ಬೋದು. ಸೊ ನೋಡಿರಿ, ಹಪ್ಪಳ ಎಲ್ಲ ರೆಡಿಯಾಗಿದ್ದು. ಅದ್ರ ಜೊತೆಗೇನೆ ನಾವಿಲ್ಲೇ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಕಡಬ, ವಡಿ, ಇದು ನೋಡ್ರಿ ಹುರೆಕ್ಕಿ ಹೋಳ್ಗೆ, ಆಮೇಲೆ ಬದ್ನಿಕಾಯಿ ಪಲ್ಯ ದೊಡ್ಡ ಪ್ರಮಾಣದಾಗ ಮಾಡಿದ್ವಿ. ಪುಂಡಿ ಪಲ್ಯ ನುಚ್ಚು ಹಾಕಿ ಮಾಡಿದ್ರು. ಆಮೇಲೆ ಅಟ್ಟು ಮೆಣ್ಸಿನ್ಕಾಯಿ ಪಲ್ಯ, ಕುಂಬಳಕಾಯಿ ಪಲ್ಯ, ಕೋಸಂಬರಿ, ಶೇಂಗಾ ಹಿಂಡಿ, ಅನ್ನ, ಮೊಸರನ್ನ, ಆಮೇಲೆ ಸಾರು, ಹಪ್ಪಳ, ಸಂಡ್ಗಿ, ಆಮೇಲೆ ಇಲ್ಲಿ ರಾಗಿದು ಏನಂತಾರೆ ಅಂಬ್ಲಿ ಮಾಡಿಟ್ಟಿದ್ವಿ. ಇನ್ನೂ ಒಂದು 2-3 ಐಟಮ್ ಇದ್ರೊಳಗೆ ಮಿಸ್ ಆಗೈತಿ. ಇನ್ನೂ ಒಂದೆರಡು ಐಟಮ್ ಮಿಸ್ ಆಗಿದ್ದು ರೀ. ಅದ್ರ ಜೊತೆಗೆ ಹಪ್ಪಳ, ಅಟ್ಟು ಮೆಣ್ಸಿನ್ಕಾಯಿ ಪಲ್ಯ ಮಾಡಿದ್ವಿ. ಸೊ ನೀವೆಲ್ಲ ಶಿಗ್ಗಿ ಹುಣ್ಣಿಮೆ ಹೆಂಗೆ ಮಾಡ್ತೀರಂತ ನನಗೆ ತಿಳಿಸ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸಾತೀನಿ. ಧನ್ಯವಾದಗಳು.